ಇವತ್ತು WhatsApp ಬಗ್ಗೆ ತಿಳ್ಕೊಳೋಣ. ನೀವು ನಿಮಗೆ ಬೇಕಾದವ್ರಿಗೆ ಮಾತ್ರ ಸ್ಟೇಟಸ್ ಹಾಕ್ಬೋದು. ಅದು ಯಾವ ರೀತಿ ಅಂತ ಅಂದರೆ, ಮೊದಲು ಸ್ಟೇಟಸಿಗೆ ಬಂದು ಯಾವ್ದಾದ್ರು ಒಂದು ರ್ಯಾಂಡಮಾಗಿ ಒಂದು ವಿಡಿಯೋ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಕೆಳಗಡೆ ಸ್ಟೇಟಸ್ ಕಾಂಟ್ಯಾಕ್ಟ್ಸ್ ಅಂತ ಐತೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಮೂರು ಆಪ್ಷನ್ ಬರುತ್ತವೆ. ಫಸ್ಟ್ನೇದು ಮೈ ಕಾಂಟ್ಯಾಕ್ಟ್ಸ್ ಅಂತ, ನೀವು ಎಲ್ಲ ಕಾಂಟ್ಯಾಕ್ಟ್ಸಿಗೂ ಹೋಗುತ್ತೆ. ಸೆಕೆಂಡ್ನೇ ಆಪ್ಷನ್ ಯಾರ್ಯಾರಿಗೆ ಬೇಡ, ನೀವು ಸೆಲೆಕ್ಟ್ ಮಾಡಿದವರಿಗೆ ಸ್ಟೇಟಸ್ ಹೋಗಲ್ಲ, ಓಕೆನಾ. ಇನ್ನೊಂದು last option only share with, ನೀವು ಸೆಲೆಕ್ಟ್ ಎಲ್ಲರಿಗೂ ಮಾಡಿದರೆ ಎಲ್ಲರಿಗೂ ಹೋಗುತ್ತೆ, ಅರ್ಥ ಆಯ್ತಾ? ಅಲ್ಲಿ ಹೋಗಲ್ಲ, ಇಲ್ಲಿ ಯಾರ್ಯಾರಿಗೆ ಸೆಲೆಕ್ಟ್ ಮಾಡಿದ್ರೆ ಅವ್ರಿಗೆ ಮಾತ್ರ ಹೋಗುತ್ತೆ. ಇದು ಮೂರು ಆಪ್ಷನ್ ಕೊಟ್ಟಿದ್ದಾನೆ ನಿಮಗೆ. ಎಲ್ಲರಿಗೂ ಸೆಲೆಕ್ಟ್ ಮಾಡಿಬಿಟ್ಟು ಡನ್ ಕೊಡಿ ಅಷ್ಟೇ. ಕೆಳಗಡೆ ರೈಟ್ ಮಾರ್ಕ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಮಾಡಿ ಇಲ್ಲಿ ಡನ್ ಅಂತ ಕೊಟ್ಟರೆ ಅದು ಸೆಲೆಕ್ಟ್ ಆಗಿರುತ್ತೆ. ನೆಕ್ಸ್ಟು ಇಲ್ಲಿ ಆರೋ ಮಾರ್ಕ್ ಇದೆಯಲ್ಲ, ಇದು ಗ್ರೀನ್ ಕಲರಲ್ಲಿ, ಅದನ್ನು ಕ್ಲಿಕ್ ಮಾಡಿದರೆ ಸ್ಟೇಟಸ್ ಅಪ್ಲೋಡ್ ಆಗುತ್ತೆ ಅಷ್ಟೆ. ಈ ಇನ್ಫಾರ್ಮೇಷನ್ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ ಅಂತ ಗೊತ್ತು, ಬಟ್ ಕೆಲವೊಬ್ರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳಿದೆ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಅಷ್ಟೇ. Okay friends, bye.